ರಾಜಣ್ಣ ರಾಜೇಂದ್ರ ಹತ್ಯೆಗೆ ಸುಪಾರಿ ಕೊಟ್ರ ಹಾಗಾದ್ರೆ ಆ ಪ್ರಭಾವಿ ನಾಯಕ, ಆ ಪ್ರಭಾವಿ ರಾಜಕಾರಣಿ, ಆ ಮಹಾನಾಯಕನ ಬಗ್ಗೆ ಎಫ್ಐಆರ್ ಅಲ್ಲಿ ನೇರ ನೇರ ಉಲ್ಲೇಖಿಸಿದ್ದಾರೆ. ತುಮಕೂರಿನ ಜಯಪುರ ಸೋಮನ ಗ್ಯಾಂಗಿಗೆ ಹತ್ಯೆಯ ಸುಪಾರಿಯನ್ನ ನೀಡಿದ್ದಾರೆ ಆ ಪ್ರಭಾವಿ ರಾಜಕಾರಣಿ. ಎಪ್ಪತ್ತು ಲಕ್ಷಕ್ಕೆ ಡೀಲ್ ಕುದುರಿಸಿದ್ರ ಆ ಸ್ಟ್ರಾಂಗ್ ಲೀಡರ್. ತಮ್ಮ ಕನಸಿಗೆ ಅಡ್ಡಗಾಲು ಹಾಕ್ತಿರ್ತಕ್ಕಂಥ ರಾಜಣ್ಣ ಹತ್ಯೆಗೆ ಸ್ಕೆಚ್ ಹಾಕಿದ್ರ ಆ ಪ್ರಭಾವಿ ಲೀಡರ್. ತುಮಕೂರಿನಲ್ಲಿ ಹವಾ ಮೇಂಟೈನ್ ಮಾಡ್ತಿದ್ದ ರೌಡಿ ಸೋಮ ಸಾಕಷ್ಟು ಬಾರಿ ಹಲವು ಕೇಸ್ಗಳಲ್ಲಿ ಜೈಲಿಗೆ ಆತ ಹೋಗಿ ಬಂದಿದ್ದ. ಬೆಂಗಳೂರಿನ ಪ್ರಭಾವಿಯ ಲಿಂಕ್ ಸಿಕ್ಕ ಮೇಲೆ ಇಡೀ ಜಿಲ್ಲೆ ಕಬ್ಜಾ ಮಾಡಿದ್ದ ಆತ. ಆ ಪ್ರಭಾವಿ ಆಶೀರ್ವಾದ ಸಿಕ್ಕ ಮೇಲೆ ಸೋಮನನ್ನ ಹಿಡಿಯೋರೆ ಇಲ್ಲ. ಇದೀಗ ಸುಪಾರಿ ಕೇಸ್ನಲ್ಲಿ ಮತ್ತೆ ಅರೆಸ್ಟ್ ಆಗಲಿರೋ ಜಯಪುರ ಸೋಮ. ಸೋಮ ಅರೆಸ್ಟ್ ಆದ್ರೆ ಆ ಪವರ್ಫುಲ್ ಲೀಡರ್ಗೂ ಕೂಡ ಅರೆಸ್ಟ್ ಆಗುವಂತ ಭೀತಿ ಎದುರಾಗುತ್ತೆ. ಪದೇ ಪದೇ ಫೋನ್ ಸಂಪರ್ಕದಲ್ಲಿರೋ ಆ ಪ್ರಭಾವಿ ರಾಜಕಾರಣಿ ತಮ್ಮ ವಿರೋಧಿಗಳನ್ನ ಹಣಿಯೋದಕ್ಕೆ ಕೇಸ್ ಬಳಸಿಕೊಳ್ಳುತ್ತಾ ಸಿಎಂ ಟೀಮ್ ಅನ್ನ. ಎಸ್, ಇಡೀ ರಾಜ್ಯ ರಾಜಕಾರಣಕ್ಕೆ ಸ್ಫೋಟಕ ತಿರುವು ಕೊಡುತ್ತೆ ಈ ಒಂದು ಕೇಸ್ ಹಾಗೂ ಈ ಎಫ್ಐಆರ್ ಕಾಪಿಯಲ್ಲಿ ಇರ್ತಕ್ಕಂಥ ಅಂಶಗಳು. ಈ ಎಫ್ಐಆರ್ ಕಾಪಿಯಲ್ಲಿ ಇರ್ತಕ್ಕಂಥ ಅಂಶಗಳು ಯಾವ್ಯಾವ ಸ್ಫೋಟಕ ತಿರುವನ್ನ ಕೊಡುತ್ತೆ ಗೊತ್ತಿಲ್ಲ. ಆ ಪ್ರಭಾವಿ ರಾಜಕಾರಣಿಗೆ ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಸೋಮು ಬೈ ಚಾನ್ಸ್ ಅರೆಸ್ಟ್ ಆದ್ರೆ ಆತ ಖಂಡಿತವಾಗ್ಲೂ ನನ್ನ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಬಾಯಿ ಬಿಟ್ಟೇ ಬಿಡ್ತಾನೆ. ಆ ಬಾಯಿ ಬಿಟ್ಟಂತ ಸಂದರ್ಭದಲ್ಲಿ ಆ ಪ್ರಭಾವಿ ರಾಜಕಾರಣಿ ಅಂದ್ರೆ ರಾಜಣ್ಣ ವಿರುದ್ಧವಾಗಿ ಯಾರಿದ್ದಾರೋ, ಆ ಬಣದಲ್ಲಿ ಯಾರಿದ್ದಾರೋ, what ever ಯಾರಿದ್ದಾರೋ ಅವರ ಹೆಸರನ್ನ ಆತ ವಿಚಾರಣೆ ವೇಳೆ, ತನಿಖೆಯ ವೇಳೆ ಬಾಯಿ ಬಿಡುವಂತ ಸಾಧ್ಯತೆಗಳಿದೆ. ಬೈ ಚಾನ್ಸ್ ಬಾಯಿ ಬಿಟ್ರೆ ಆ ಪ್ರಭಾವಿ ನಾಯಕ ಯಾರು, ಆ ಪ್ರಭಾವಿ ರಾಜಕಾರಣಿ ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ. ಒಟ್ಟಿನಲ್ಲಿ ನಿಮಗೆ ಪ್ರತಿಯೊಂದು ವಿಚಾರಗಳನ್ನ ನಾವು ಅಪ್ಡೇಟ್ ಮಾಡ್ತಾನೆ ಹೋಗ್ತೇವೆ. ಈಗ ಈ ಒಂದು ರಾಜಕಾರಣಕ್ಕೆ ಸ್ಫೋಟಕ ತಿರುವು ಕೊಡುತ್ತೆ ಈ ಒಂದು ಕೇಸ್. ಇಡೀ ರಾಜ್ಯ ರಾಜಕಾರಣಕ್ಕೆ ಇಡೀ ರಾಜ್ಯ ರಾಜಕಾರಣಕ್ಕೆ ಒಂದು ಸ್ಫೋಟಕ ತಿರುವನ್ನ ಕೊಡುತ್ತೆ. ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೇರವಾಗಿ ತುಮಕೂರಿಗೆ ತೆರಳಿ ತುಮಕೂರಿನಲ್ಲಿ ಎಸ್ ಪಿಗೆ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನ ಹಿನ್ನೆಲೆಯಲ್ಲಿ ಈಗ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಅಲ್ಲಿ ಐದು ಜನರ ಹೆಸರನ್ನ ದಾಖಲಿಸಿದ್ದಾರೆ. ಅದರಲ್ಲೂ ಕೂಡ ಇದರ ಹಿಂದೆ ಯಾರೋ ಒಬ್ಬ ಪ್ರಭಾವಿ ಇದ್ದಾರೆ, ಪ್ರಭಾವಿ ಇದ್ದಾರೆ ಅನ್ನೋದನ್ನ ಒತ್ತಿ ಹೇಳಿದ್ದಾರೆ.
ನಮ್ಮ ತಂದೆ ಸಹಕಾರ ಸಚಿವರು ಆಗಿದ್ದ ಆಗಿದ್ದಾರೆ, ಸಿಎಂ ಅವರ ಆಪ್ತರು ಆಗಿದ್ದಾರೆ, ಈ ಒಂದು ಕಾರಣದಿಂದ ಈ ರೀತಿ ನಡೆದಿದೆ, ರಾಜಕೀಯ ಷಡ್ಯಂತ್ರ ನಡೆದಿದೆ, ರಾಜಕೀಯದಿಂದ ಕೆಳಗಡೆ ಇಳಿಸೋದಕ್ಕೆ ಈ ರೀತಿ ಮಾಡಿದ್ದಾರೆ ಅನ್ನುವಂತ ಒಂದು ವಿಚಾರ.